ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಗಣತಿದಾರರು ಗಣತಿ ಮಾಡಿರ್ತಕ್ಕಂತಹ ಮನೆಗಳ ಒಂದು UHID ಸ್ಟೇಟಸನ್ನು ಚೆಕ್ ಮಾಡಿಕೊಳ್ತಕ್ಕಂಥದ್ದು ಅಥವಾ ಒಟ್ಟಿನಲ್ಲಿ ಗಣತಿ ಏನೊಂದು ಮನೆ ಇದೆ ಅದರ ಒಂದು ಸ್ಟೇಟಸ್ ಗಣತಿ ಆಗಿದೆಯೋ ಇಲ್ಲವೋ, ಆ ಗಣತಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಈಗ ನೋಡೋಣ. ಸಮೀಕ್ಷಾದಾರರು ಅಥವಾ ಗಣತಿದಾರರು ತಮ್ಮ ಒಂದು ವಾಟ್ಸ್ಯಾಪ್ನಲ್ಲಿ ಕರ್ನಾಟಕ ಸರ್ಕಾರ ಅಂತ ಈ ಮುಂಚೆ ನಮಗೆಲ್ಲ ಗಣತಿದಾರರಿಗೆ ಕರ್ನಾಟಕ ಸರ್ಕಾರ ವಾಟ್ಸ್ಯಾಪ್ ಚಾಟ್ನಿಂದ ಏನಾಗಿರ್ತದೆ, ನಮಗೆ ಸರ್ವೆ ಮಾಡ್ತಿರ್ತಕ್ಕಂತಹ ಒಂದು ಆ್ಯಪ್ನ ಲಿಂಕ್ ಕೂಡ ಶೇರ್ ಮಾಡಿದರು. ಸೊ ಅದೇ ಒಂದು ಕರ್ನಾಟಕ ಸರ್ಕಾರ 8884480011 ಅಂತ ಏನೊಂದು ವಾಟ್ಸ್ಯಾಪ್ ಚಾಟ್ ಮೂಲಕ ನಮಗೆ ಆ್ಯಪನ್ನು ಶೇರ್ ಮಾಡಿದರು, ಗಣತಿ ಆ್ಯಪು. ಅದೇ ಒಂದು ವಾಟ್ಸ್ಯಾಪ್ನ ನಂಬರ್ಗೆ ಬಂದು ಮೆಸೇಜ್ನಲ್ಲಿ ನಾವೇನು ಮಾಡಬೇಕು, ಜಸ್ಟ್ HI hi ಅಂತ ಟೈಪ್ ಮಾಡಿ ಸೆಂಡ್ ಮಾಡಬೇಕು. ನಂತರ ನಮಗೆ ಸೆಲೆಕ್ಟ್ ಕೇಳ್ತದೆ, enumerator, supervisor, get UHID status ಅಂತ. Get UHID status green colour ಅಕ್ಷರಗಳ ಮೇಲೆ ಟಚ್ ಮಾಡಿ. ನಂತರ ನಿಮಗೆ ಎಂಟರ್ UHID ಅಂತ ಕೇಳ್ತದೆ. ಸೊ ಈಗ ನೀವೊಂದು UHID number enter ಮಾಡಿ ಸೆಂಡ್ ಮಾಡಿ. ಸೊ ನೋಡಬಹುದು, ನಿಮಗೆ ರಿಸಲ್ಟ್ ಬರ್ತದೆ ಏನಂತ, UHID number, status completed ಅಂತ, ಮೊಬೈಲ್ ನಂಬರು, ಯಾರು ಈ ಒಂದು ಮನೆ ಸರ್ವೆ ಮಾಡಿದ್ದೀರಿ ಗಣತಿದಾರರು ಅವರ ಮೊಬೈಲ್ ನಂಬರು ಮತ್ತು ಆ ಒಂದು ಗಣತಿದಾರರ ಹೆಸರು ಮತ್ತು ಸರ್ವೆ ಮಾಡಿರ್ತಕ್ಕಂತಹ ದಿನಾಂಕ, ಸಮಯವನ್ನು ಕೂಡ ನೋಡಬಹುದಾಗಿರುತ್ತದೆ. ಧನ್ಯವಾದಗಳು.